ಎಲ್ಲರಿಗೂ G K brain boost YouTube ಚಾನಲ್ಗೆ ಸ್ವಾಗತ. ವಿಡಿಯೋ ಕೊನೆವರೆಗೂ ನೋಡಿ, ಉತ್ತರ ಗೊತ್ತಿದ್ದಲ್ಲಿ comment ಬಾಕ್ಸ್ನಲ್ಲಿ ತಿಳಿಸಿ. ಪ್ರಶ್ನೆ ಒಂದು, ನಾವು ಭಯಗೊಂಡಾಗ ನಮ್ಮ ಮೆದುಳು ಎಷ್ಟು ನಿಮಿಷ ವೇಗವಾಗಿ ಕೆಲಸ ಮಾಡುತ್ತದೆ? ಎ ಮೂರು ನಿಮಿಷ, ಬಿ ಹತ್ತು ನಿಮಿಷ, ಸಿ ಎಂಟು ನಿಮಿಷ, ಡಿ ಐದು ನಿಮಿಷ. ಸರಿ ಉತ್ತರ ಎ ಮೂರು ನಿಮಿಷ. ಪ್ರಶ್ನೆ ಎರಡು, ಚರ್ಮದ ಮೇಲೆ ಸೂಜಿಯಿಂದ ಚುಚ್ಚಿ ಚಿಕಿತ್ಸೆ ಕೊಡುವ ವಿಧಾನಕ್ಕೆ ಏನೆಂದು ಕರೆಯುತ್ತಾರೆ? A Unani, B acupuncture, C acupressure, D acuopathy. ಸರಿ ಉತ್ತರ ಬಿ ಅಕ್ಯುಪಂಚರ್. ಪ್ರಶ್ನೆ ಮೂರು, ಪ್ರಪಂಚದಲ್ಲಿ ಅತಿ ಹೆಚ್ಚು ಪಕ್ಷಿಗಳನ್ನು ಹೊಂದಿರುವ ದೇಶ ಯಾವುದು? A Kuwait, B Colombia, C Iceland, D Uganda. ಸರಿ ಉತ್ತರ ಬಿ ಕೊಲಂಬಿಯಾ. ಪ್ರಶ್ನೆ ನಾಲ್ಕು, ಮೊಟ್ಟೆಯಲ್ಲಿ ಯಾವ ವಿಟಮಿನ್ ಕಂಡುಬರುತ್ತದೆ? A vitamin B twelve, B vitamin D, C vitamin K, D vitamin B nine. ಸರಿ ಉತ್ತರ A vitamin B twelve, D vitamin B nine. ಪ್ರಶ್ನೆ ಐದು, ಕಿಡ್ನಿ ಸ್ಟೋನ್ ಬರದೇ ಇರಲು ಯಾವುದನ್ನು ಸೇವಿಸಬೇಕು? ಎ ಎಳನೀರು, ಬಿ ನಿಂಬೆ ಜ್ಯೂಸ್, ಸಿ ಕಿತ್ತಳೆ ಹಣ್ಣು, ಡಿ ಜೀರಿಗೆ ಕಷಾಯ. ಸರಿ ಉತ್ತರ ಎ ಎಳನೀರು, ಬಿ ನಿಂಬೆ ಜ್ಯೂಸ್, ಸಿ ಕಿತ್ತಳೆ ಹಣ್ಣು. ಪ್ರಶ್ನೆ ಆರು, ರಷ್ಯಾದ ನಂತರ ಪ್ರಪಂಚದ ಅತಿ ದೊಡ್ಡ ದೇಶ ಯಾವುದು? A Canada, B America, C Japan, D Italy. ಸರಿ ಉತ್ತರ ಎ ಕೆನಡಾ. ಪ್ರಶ್ನೆ ಏಳು, ಬೆಳಗಿನ ತಿಂಡಿ ಯಾವ ಸಮಯದಲ್ಲಿ ಮಾಡಿದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು? ಎ ಆರರಿಂದ ಏಳು, ಬಿ ಎಂಟರಿಂದ ಒಂಬತ್ತು, ಸಿ ಏಳರಿಂದ ಎಂಟು, ಡಿ ಒಂಬತ್ತರಿಂದ ಹತ್ತು. ಸರಿ ಉತ್ತರ ಸಿ ಏಳರಿಂದ ಎಂಟು. ಪ್ರಶ್ನೆ ಎಂಟು, ಬಾಯಿ ಹುಣ್ಣು ಅಥವಾ ಮೌತ್ ಅಲ್ಸರ್ ಬರಲು ಮುಖ್ಯವಾದ ಕಾರಣವೇನು? ಎ ಬಾಯಿಯ ಗಾಯ, ಬಿ ರೋಗ ನಿರೋಧಕ ಶಕ್ತಿ ಕಡಿಮೆ, ಸಿ. ಸರಿ ಉತ್ತರ ಮೇಲಿನ ಎಲ್ಲವೂ. ಪ್ರಶ್ನೆ ಒಂಬತ್ತು, ಕಪ್ಪು ಕಲೆಗಳು ಇರುವ ಈರುಳ್ಳಿಯನ್ನು ಆಹಾರ ಪದಾರ್ಥದ ಜೊತೆ ಸೇವಿಸುವುದರಿಂದ ಆರೋಗ್ಯದ ಮೇಲೆ ಯಾವ ಪರಿಣಾಮ ಉಂಟಾಗುತ್ತದೆ? ಎ ಅಲರ್ಜಿ, ಬಿ ವಿಷಪೂರಿತ, ಸಿ ಜೀರ್ಣಕಾರಿ ಸಮಸ್ಯೆ, ಡಿ ಕಿಡ್ನಿ ಸಮಸ್ಯೆ. ಸರಿ ಉತ್ತರ ಎ ಅಲರ್ಜಿ, ಬಿ ವಿಷಪೂರಿತ, ಸಿ ಜೀರ್ಣಕಾರಿ ಸಮಸ್ಯೆ. ಪ್ರಶ್ನೆ ಹತ್ತು, ಯಾವ ಬೀಜವು ಚರ್ಮವನ್ನು ಹೊಳೆಯುವಂತೆ ಮಾಡುತ್ತದೆ? ಎ ಕುಂಬಳಕಾಯಿ ಬೀಜ, ಬಿ ಕಲ್ಲಂಗಡಿ ಬೀಜ, ಸಿ ಎಳ್ಳಿನ ಬೀಜ, ಡಿ ಸೂರ್ಯಕಾಂತಿ ಬೀಜ.
ಸರಿ ಉತ್ತರ ಡಿ ಸೂರ್ಯಕಾಂತಿ ಬೀಜ. ಪ್ರಶ್ನೆ ಹನ್ನೊಂದು. ಹನ್ನೆರಡು ವರ್ಷಗಳಿಗೊಮ್ಮೆ ಅರಳುವ ಹೂ ಯಾವುದು? ಎ ತಾವರೆ, ಬಿ ಮಲ್ಲಿಗೆ, ಸಿ ಮಾರಿಗೋಲ್ಡ್, ಡಿ ನೀಲಕುರಿಂಜಿ. ಸರಿ ಉತ್ತರ ಡಿ ನೀಲಕುರಿಂಜಿ. ಪ್ರಶ್ನೆ ಹನ್ನೆರಡು. ಊಟ ಮಾಡಿದ ತಕ್ಷಣ ಮನುಷ್ಯ ಏನು ಮಾಡಬಾರದು? ಎ ಹೆಚ್ಚು ವ್ಯಾಯಾಮ, ಬಿ ಮಲಗುವುದು, ಸಿ ಸ್ನಾನ ಮಾಡುವುದು, ಡಿ ನೀರು ಕುಡಿಯುವುದು. ಸರಿ ಉತ್ತರ ಎ ಹೆಚ್ಚು ವ್ಯಾಯಾಮ, ಬಿ ಮಲಗುವುದು, ಸಿ ಸ್ನಾನ ಮಾಡುವುದು. ಪ್ರಶ್ನೆ ಹದಿಮೂರು. ಮಾನವನ ದೇಹದಲ್ಲಿ ಅತ್ಯಂತ ಭಾರವಾದ ಅಂಗ ಯಾವುದು? ಎ ಕಣ್ಣುಗಳು, ಬಿ ಹೃದಯ, ಸಿ ಚರ್ಮ, ಡಿ ಮೂತ್ರಪಿಂಡ. ಸರಿ ಉತ್ತರ ಸಿ ಚರ್ಮ. ಪ್ರಶ್ನೆ ಹದಿನಾಲ್ಕು. ಸಸ್ಯಗಳ ಎಲೆ ಹಸಿರಾಗಲು ಯಾವುದು ಕಾರಣ? ಎ ಮೆಗ್ನೀಷಿಯಂ, ಬಿ ಇಂಗಾಲದ ಡೈಆಕ್ಸೈಡ್, ಸಿ ಆಮ್ಲಜನಕ, ಡಿ ಸಾರಜನಕ. ಸರಿ ಉತ್ತರ ಎ ಮೆಗ್ನೀಷಿಯಂ. ಪ್ರಶ್ನೆ ಹದಿನೈದು. ಬಿಸಿ ಹಾಲಿಗೆ ಶುಂಠಿಯನ್ನು ಹಾಕಿ ಕುಡಿಯುವುದರಿಂದ ನಮ್ಮ ದೇಹಕ್ಕೆ ಏನು ಪ್ರಯೋಜನಗಳಿವೆ? ಎ ಮುಟ್ಟಿನ ನೋವು ಕಡಿಮೆ, ಬಿ ಶುಗರ್ ಕಂಟ್ರೋಲ್, ಸಿ ಬೊಜ್ಜು ನಿವಾರಣೆ, ಡಿ ರಕ್ತ ಹೆಚ್ಚುತ್ತದೆ. ಸರಿ ಉತ್ತರ ಎ ಮುಟ್ಟಿನ ನೋವು ಕಡಿಮೆ, ಬಿ ಶುಗರ್ ಕಂಟ್ರೋಲ್.